ಇವತ್ತು ವಸತಿ ಇಲಾಖೆಯಲ್ಲಿ ನೇರವಾಗಿ ಕಾಂಗ್ರೆಸ್ ಶಾಸಕನೇ ಇವತ್ತು ವಸತಿಯಲ್ಲಿ ನಾನು ಲೆಟರ್ ಕೊಟ್ಟಿರ್ತಕ್ಕಂಥ ಕೊಟ್ಟರೆ ಮನೆಗಳು ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಆದರೆ ಯಾರೋ ಒಬ್ರು ಹೋಗಿ ಹಣವನ್ನು ಕೊಟ್ಟರೆ ಪರ್ಸೆಂಟೇಜ್ ಕೊಟ್ಟು ಅವರಿಗೆ ಮನೆಗಳು ಕೊಡ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ ಕಾಂಗ್ರೆಸ್ ಶಾಸಕ. ಹಾಗೆಯೇ ಇವತ್ತು ವಾಲ್ಮೀಕಿ ಹಗರಣ ಇರ್ಬೋದು, ಹಾಗೆ ಇವತ್ತು ನಮ್ಮ SC ST ಅನುದಾನವನ್ನು ನಾವು ಬಜೆಟ್ ಮುಂದೆ ಒಂದು ದೊಡ್ಡ ಹೋರಾಟ ಮಾಡಿದ್ವಿ ಜಿಲ್ಲೆಯಲ್ಲಿ. ಇವತ್ತು ಏನು SC ST ಸಮುದಾಯಕ್ಕೆ ನೀವು ಹಣವನ್ನು ಇಡ್ತೀರ ಅಭಿವೃದ್ಧಿಗೋಸ್ಕರ, ಅದನ್ನು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ಬಳಸಬೇಡಿ, ಅದು SC ST ಸಮುದಾಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಕಡ ಬಡವರಿಗೆ ಒಂದು ಮನೆ ಕಟ್ಟಬೇಕಾಗ್ತದೆ, ಗಂಗಾ ಕಲ್ಯಾಣಿ ಯೋಜನೆ ಕೊಡಬೇಕಾಗ್ತದೆ, ಇಲ್ಲ ನೇರ ಸಾಲ ಒಂದು ಸವಲತ್ತುಗಳು ಕೊಡಬೇಕಾಗ್ತದೆ, ಅದು ಆಗ್ತಾ ಇಲ್ಲ, ನಮಗೆ ವಂಚನೆ ಆಗ್ತದೆ ಅಂತ ಹೇಳಿ ನಾವು ಬಹಳಷ್ಟು ದೊಡ್ಡ ಹೋರಾಟ ಮಾಡಿದ್ವಿ. ಆದರೂ ಸಹ ಕಾಂಗ್ರೆಸ್ ಸರ್ಕಾರದ ಒಂದು ಧೋರಣೆಯಿಂದ ಮತ್ತೆ ನಮಗೆ ಅನ್ಯಾಯ ಆಗ್ತಕ್ಕಂಥದ್ದು. 2 ವರ್ಷದಲ್ಲೂ ಸಹ ನಮಗೆ ಅಭಿವೃದ್ಧಿಗೆ SC ST ಅನುದಾನ ಏನಿದೆ ಅದು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಆಗ್ತಾ ಇದೆ. ಅದರ ವಿರುದ್ಧನೂ ಸಹ ನಾವು ಹೋರಾಟವನ್ನು ಮಾಡಿದ್ವಿ. ಇವತ್ತು ವಾಲ್ಮೀಕಿ ಹಗರಣದ ನಿಗಮದ ಹಣವನ್ನು ನೇರವಾಗಿ ಒಂದು ಯಾವ ಹೋಟ್ಲುಗಳಿಗೆ, ಬಾರ್ ಒಂದು ಖಾತೆಗಳಿಗೆ ಹಾಕಿ ಅಲ್ಲಿಂದ ಚುನಾವಣೆಗೆ ಹಣವನ್ನು ದುರ್ಬಳಕೆ ಮಾಡಿರ್ತಕ್ಕಂಥದ್ದು, ಅದನ್ನು ನೇರ ಹೊಣೆಯನ್ನು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗಿದೆ. ಆದರೆ ಯಾವುದೋ ಒಬ್ಬ ಮಂತ್ರಿಯನ್ನು ರಾಜೀನಾಮೆ ಕೊಟ್ಟು ಅವರು ಮೂಗಿಗೆ ತುಪ್ಪ ಹಚ್ಚತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ರು. ಹಾಗೇನೆ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಹಾಗೇನೆ ಇವತ್ತು ಸ್ಥಳೀಯ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ಇವತ್ತು ನಮ್ಮ ಚಳ್ಳಕೆರೆ ನಗರದಲ್ಲಿ ಇವತ್ತು ತಾಲೂಕ್ ಪಂಚಾಯತಿಗೆ ಹೋಗ್ಲಿ, ನಗರಸಭೆಗಳಿಗೆ ಹೋದ್ರೂ ಇವತ್ತು ಜನರಿಗೆ ಯಾವ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಇವತ್ತು ಚಳ್ಳಕೆರೆಯಲ್ಲಿ.